ಫ್ರೆಂಡ್ಸ್, ಇನ್ಮೇಲೆ ನೀವು ಅಂಗಡಿಗೆ ಹೋಗ್ಬಿಟ್ಟು skin whitening oil, skin whitening cream ಅಂತ ತಗೊಳ್ಳೋದೇ ಬೇಡ. ಇವತ್ತು ನಾನು ಮನೇಲಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. Instant glow, instant skin whitening oil, instant skin whitening cream. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಬೆಲ್ ಬಟನ್ ಪ್ರೆಸ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ, ತುಂಬ ಜನ ಕಾಯ್ತಿದ್ರು ಈ skin whitening oil, most requested. ಇದನ್ನು ನಾನಿವತ್ತು ಮಾಡಿರೋದು ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜದ ಬೇಸ್ ಇಟ್ಕೊಂಡು ಮಾಡಿದ್ದೀನಿ. ಅದ್ರ ಜೆಲ್ ಉಪಯೋಗಿಸಿ ಮಾಡಿದ್ದೀನಿ. ಇನ್ಸ್ಟೆಂಟಾಗಿ ಗ್ಲೋ ತೋರಿಸ್ತಾ ಇದ್ದೀನಿ ನಿಮಗೆ. ಈಗಲೇ ಈ ವಿಡಿಯೋ ನೋಡಿದ ತಕ್ಷಣ ನೀವೆಲ್ಲ ಟ್ರೈ ಮಾಡಬೇಕು. ಟ್ರೈ ಮಾಡಿ. ಅಗಸೆ ಬೀಜ 21, 28 ರೂಪಾಯಿ ಅಷ್ಟೇ, 30 ರೂಪಾಯಿ ಒಳಗಿದೆ, ಓಕೆನಾ? ತಂದಿಟ್ಕೊಂಡು ಇವತ್ತೇ ನೀವು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಬೇಕು. Instant result, immediate, instant coffee tea ಅಂತಾರಲ್ಲ, ಅದೇ ಥರ skin whitening oil or skin whitening cream ಯಾವುದಾದ್ರೂ ಅನ್ಬೋದು ನೀವು, ಓಕೆನಾ? ಸುಮಾರು ಜನ ಕೇಳ್ತಿದ್ರು, ಹೇಮಾ ಇದನ್ನು ಯಾವ ರೀತಿ ಹೋಮ್ ಮೇಡು ವಿತೌಟ್ ಕೆಮಿಕಲ್ಸ್ ಮಾಡೋದು ಅಂತ. ಇವತ್ತಿನ ವೀಡಿಯೋ ಅದಕ್ಕೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಬನ್ನಿ ಡೈರೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇಲ್ಲಿ ನಾನೊಂದು ನಾನ್ ಸ್ಟಿಕ್ ಕಡಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸುಮಾರು 2ರಿಂದ 3 ಚಮಚದಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲು, ಕಾಯಿಸಿರಬಾರ್ದು, ಹಸಿ ಹಾಲು ಮತ್ತೆ ಹೇಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕ್ಕೊಂಡು ಇದನ್ನು ಬ್ಲೆಂಡ್ ಮಾಡ್ಕೊಳ್ತೀನಿ, ಮಿಕ್ಸ್ ಮಾಡ್ಕೊಳ್ತೀನಿ. ಫೈನ್. ಇವಾಗ ಅರ್ಧ ಚಮಚ ಕಾಫಿ ಪುಡಿ, ಒಂದು 2ರಿಂದ 2-3 ಚಮಚದಷ್ಟು ಹಾಲಿಗೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಕಾರ್ನ್ ಫ್ಲೋರ್ ಆರ್ ಕಾರ್ನ್ ಸ್ಟಾರ್ಚ್, ಅಕ್ಕಿ ಹಿಟ್ಟಲ್ಲ, ಕಾರ್ನ್ ಫ್ಲೋರ್ ಆರ್ ಕಾರ್ನ್ ಸ್ಟಾರ್ಚ್, ಟೋಟಲಾಗಿ 4 ಚಮಚದಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. 4 ಚಮಚ ಹಾಲಿಗೆ ಅರ್ಧ ಚಮಚ ಕಾಫಿ ಪೌಡ್ರು, ಅರ್ಧ ಚಮಚ ಕಾರ್ನ್ ಫ್ಲೋರ್ ಅಥವಾ ಕಾರ್ನ್ ಸ್ಟಾರ್ಚ್, ಜೋಳದ ಹಿಟ್ಟು, ಓಕೆನಾ? ಇಷ್ಟು ಇದನ್ನು ಒಲೆ ಮೇಲೆ ಇಟ್ಕೊಂಡು ಸಿಮ್ಮಲ್ಲಿ ನಾನು ಇದೊಂದು ಪೇಸ್ಟ್ ಥರ ಬರಬೇಕು, ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿ ಬರಬೇಕು, ಸಾಫ್ಟ್ ಕ್ರೀಮು, ಓಕೆನಾ? ಇದಕ್ಕೆ ನಾನು ಬಳಸ್ತಿರೋದು ಅಗಸೆ ಬೀಜದ ಬೇಸ್. ಈ ಕ್ರೀಮ್ಗೆ ಅಗಸೆ ಬೀಜ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಫಂಗಲ್. ಅಗಸೆ ಬೀಜನ ಮುಖಕ್ಕೆ ಹಾಕ್ಕೊಂಡ್ರು ಏನು ಜಾದು ಮಾಡುತ್ತೆ ಅಂದರೆ, ಇಂಟೇಕ್ಗೂ ಒಂದು ಸೀಕ್ರೆಟ್ ಹೇಳ್ತೀನಿ ನೋಡಿ. ಅಗಸೆ ಬೀಜದ ಮಜ್ಜಿಗೆ ಅಂತ ಮಾಡ್ತಾರೆ. ಅಗಸೆ ಬೀಜದ ಮಜ್ಜಿಗೆ ಬೇಕಾದರೆ ಹೇಳಿ, ನಾನು ವೀಡಿಯೋ ಮಾಡಿ, ಯಾಕಂದರೆ ನಾವು ಮನೇಲಿ ಮಾಡ್ಕೊಂಡು ಕುಡಿತೀವಿ ಅದನ್ನು. ಇದರಿಂದ ಕ್ಯಾನ್ಸರ್ ಬರಲ್ಲ, ಹಾರ್ಟ್ ಅಟ್ಯಾಕ್ ಬರಲ್ಲ, ಸ್ಟ್ರೋಕ್ ಬರಲ್ಲ, ಈ 3 ಕಾಯಿಲೆ ಬರಲ್ಲ ಅಗಸೆ ಬೀಜದ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ. ನಮ್ಮ ಮನೇಲಿ ಯಾವಾಗಲೂ ಮಾಡ್ತೀವಿ, ರಿಕ್ವೆಸ್ಟ್ ಮಾಡಿದ್ರೆ ನಾನು ಅದನ್ನು ಮಾಡಿಕೊಡ್ತೀನಿ, ಒಂದು ಸಲ ಶೇರ್ ಮಾಡ್ತೀನಿ ವೀಡಿಯೋನ, ಓಕೆನಾ? ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಮತ್ತು ಕ್ಯಾನ್ಸರ್ ಬರಲ್ಲ ಅಗಸೆ ಬೀಜದ ಮಜ್ಜಿಗೆ ಕುಡಿಯೋದ್ರಿಂದ. ಇವಾಗ ಈ ಕ್ರೀಮ್ ಕನ್ಸಿಸ್ಟೆನ್ಸಿ ಆಯಿತಾ, ಇದನ್ನೆತ್ತಿ ನೋಡಿ, ಇದು ಸ್ವಲ್ಪ ತಣ್ಣಕ್ಕಾಗಬೇಕು ಫ್ರೆಂಡ್ಸ್. ನೋಡಿ ಈ ಥರ ಇರಬೇಕು. ನಾನು ಕಾರ್ನ್ಫ್ಲೋರು, ಹಾಲು, ಕಾಫಿ ಪೌಡ್ರು ಚೆನ್ನಾಗಿ ಸಿಮ್ಮಲ್ಲಿ ಅದನ್ನು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡೆ. ಶೈನಿಂಗ್ ಇರುತ್ತೆ, ಜೆಲ್ ಇದ್ದಂಗಿರುತ್ತೆ. ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಈಗ ಮತ್ತೆ ಅದೇ ನಾನ್ ಸ್ಟಿಕ್ ಪ್ಯಾನ್ ಇಟ್ಕೊಂಡು ಒಂದು 4ರಿಂದ 5 ಚಮಚದಷ್ಟು ನಾನು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್, ಓಕೆನಾ? ಇನ್ನೊಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಇದ್ರ ಬೆನಿಫಿಟ್ಸು. ಇವತ್ತೇ ಮಾಡ್ತೀರಾ ನೀವು, ವೀಡಿಯೋ ನೋಡಿದ ತಕ್ಷಣವೇ ಟ್ರೈ ಮಾಡ್ತೀರಾ. ಇದು ಹೇಳ್ತೀನಿ ಏನು ಜಾದು ಮಾಡಿದೆ ಅಂತ. ಇದು ನನಗೆ ಜೆಲ್ ರೀತಿ ಬೇಕು. ಈ ಜೆಲ್ಲಿನ ಉಪಯೋಗ ಹೇಳ್ತೀನಿ. ಈ ಜೆಲ್ಲು ಕೂದಲಿಗೆ ಹಾಕ್ತಾ ಬಂದರೆ ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಕೂದಲು ಬೆಳವಣಿಗೆ ಆಗುತ್ತೆ, ಓಕೆನಾ? ಶ್ಯಾಂಪು ಥರ ಯೂಸ್ ಮಾಡ್ಬೋದು. ಮುಖಕ್ಕೆ ಹಾಕ್ಕೊಂಡ್ರೆ ಇಮ್ಮಿಡಿಯೇಟು ಇದು ಏನು ಮಾಡುತ್ತೆ ಅಂದರೆ ಮುಖದಲ್ಲಿರೋ ಬ್ಲೆಮಿಷಸ್ನೆಲ್ಲ ತೆಗೆದುಬಿಟ್ಟು ಸ್ಕಿನ್ ವೈಟ್ನಿಂಗ್ ಕೆಲಸ ಮಾಡುತ್ತೆ. ಇದು ಒಂದು 2ರಿಂದ 3 ಸೆಕೆಂಡ್ ಆಗಿದ ತಕ್ಷಣ ಸ್ಲೋ ಸಿಮ್ಮಲ್ಲೇ ಮಾಡೋಣ. ನೋಡಿ, ಸುತ್ತ ಬಬಲ್ಸ್ ಬರ್ತಿದೆ ಅಂದರೆ ಎಸ್, ನಮಗೆ ಜೆಲ್ಲು ರೆಡಿ ಇದೆ. ಈ ಬೀಜನ ಏನು ಮಾಡೋದು ಹೇಮ ಅಂದರೆ ಅದು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ, ಬೀಜದ ಕತೆ ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ ನಿಮಗೆ, ಓಕೆನಾ? ಸುಮಾರು ಒಂದು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ, ಕೆಟ್ಟೋಗೋದು ಏನೂ ಆಗೋಲ್ಲ. ಒಂದು ಫ್ರಿಜ್ಜಲ್ಲಾದರೂ ಇಡಿ, ಒಂದು ಬಾಟ್ಲಲ್ಲಿ ಹೊರಗಡೆ ಆದರೂ ಇಟ್ಕೊಳ್ಳಿ, ಓಕೆನಾ? ಆದಷ್ಟು ಗಾಜಿನ ಬಾಟ್ಲಲ್ಲಿ ಇಡಿ, ಪ್ಲಾಸ್ಟಿಕ್ಕು ಸ್ಟೀಲಲ್ಲಿ ಬೇಡ. ಈಗ ಒಂದು 2 ಚಮಚ ನಾನು ಜೆಲ್ ಹಾಕ್ಕೊಂಡೆ, ಯಾವುದೋ ಅಗಸೆ ಬೀಜದ ಜೆಲ್ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಮ್ಮ ಕಾಫಿ, ಕಾರ್ನ್ಫ್ಲೋರು, ಹಾಲಿನ ಪೇಸ್ಟ್ಗೆ. ಇದು ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರಬೇಕು. ಇಷ್ಟೇನಾ? ಇಲ್ಲ, ಇದಕ್ಕೆ ಎಸೆನ್ಷಿಯಲ್ ಆಯಿಲ್ ಹಾಕ್ತೀನಿ. ಎಸೆನ್ಷಿಯಲ್ ಆಯಿಲ್ ಏನೇನು ಅಂದರೆ ನಿಮ್ಮ ಮನೇಲಿ ಜೋಜೋಬಾ ಆಯಿಲ್ ಇದ್ದರೆ ಹಾಕ್ಕೊಳ್ಳಿ, ಲ್ಯಾವೆಂಡರ್ ಆಯಿಲ್ ಇದ್ದರೆ ಹಾಕ್ಕೊಳ್ಳಿ, ಟ್ರೀ ಟೀ ಆಯಿಲ್ ಇದ್ದರೆ ಹಾಕ್ಕೊಳ್ಳಿ. ಹೇಮಾ, ನಮ್ಮ ಮನೇಲಿ ಯಾವುದು ಎಸೆನ್ಷಿಯಲ್ ಆಯಿಲ್ ಇಲ್ಲ. ತೆಂಗಿನೆಣ್ಣೆ ಹಾಕ್ಕೊಳ್ಳಿ, 1 or 2 drops ತೆಂಗಿನೆಣ್ಣೆ. ಬಾದಾಮಿ ಎಣ್ಣೆ ಬೇಡ, ವಿಟಮಿನ್ ಇ ಆಯಿಲ್ ಬೇಡ, ಬರೀ ಎಸೆನ್ಷಿಯಲ್ ಆಯಿಲ್ ಅಷ್ಟೇ, ಓಕೆನಾ? ನಾನಿದು ಲೋಕಲ್ ಶಾಪಲ್ಲೇ ತೊಗೊಂಡಿದ್ದು. ಟ್ರೀ ಟೀ ಆಯಿಲು ತುಂಬ ಚೆನ್ನಾಗಿದೆ ಸ್ಮೆಲ್ಲು. ನಾನು ಹೇಳಿದ್ನಲ್ಲ, ಈಕಲಿಪ್ಟಸ್ ಆಯಿಲ್ ಥರ, ಅಂದರೆ ನೀಲಗಿರಿ ತೈಲದ ವಾಸನೆ ಬರುತ್ತೆ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಸ್ಲರ್ರಿ ಥರ ಇರಬೇಕು, ಒಂಥರ ತೆಳ್ಳಗೆ ಪೇಸ್ಟ್ ಇರುತ್ತೆ, ಓಕೆ? ಮುಖ ತೊಳೆದಿರಬೇಕು. ನಿಮ್ಗೆ ಇಮ್ಮಿಡಿಯೇಟ್ ಗ್ಲೋ ತೋರಿಸ್ತೀನಿ 2 ನಿಮಿಷದಲ್ಲಿ. ಹೇಮಾ, ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದಾ? ಎಸ್, ಒಂದು ತಿಂಗಳಾದರೂ ಏನೂ ಆಗೋಲ್ಲ. ಫ್ರಿಜ್ಜಲ್ಲಿ ಒಂದು ಗಾಜಿನ ಬಾಟ್ಲಲ್ಲಿ ಇಡಿ. ಹೇಮಾ, ನಮ್ಮ ಮನೇಲಿ ಫ್ರಿಜ್ ಇಲ್ಲ. ಫ್ರಿಜ್ ಇಲ್ದಿರೋರು ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಗಾಜಿನ ಬಾಟ್ಲಲ್ಲಿ ಇದನ್ನು ಹಾಕಿ ನೀರೊಳಗೆ ಇಟ್ಬಿಡಿ. ನೀರು ಇದ್ರೊಳಗೆ ಹೋಗಬಾರ್ದು ಅಷ್ಟೇ, ಅದು ಕೆಟ್ಟೋಗ್ಬಾರ್ದು. ಏನಿಲ್ಲ ಅಲ್ಲಿ ಕೆಟ್ಟೋಗೋಂಥದ್ದು ಏನೂ ಇಲ್ಲ, ಬಟ್ ಲಾಂಗ್ ಡ್ಯೂರೇಷನ್ ಇರಬೇಕು ಅಂದರೆ ನನ್ನ ಪ್ರಕಾರ 15 ದಿನ 20 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಏನಿದೆ, ಕಾರ್ನ್ಫ್ಲೋರು, ಕಾಫಿ ಪುಡಿ, ಹಾಲು, ಅಗಸೆ ಬೀಜ 21ರಿಂದ 30 ರೂಪಾಯಿ ಅಬ್ಬಬ್ಬ ಅಂದರು ಅಲ್ವಾ? ಇದು ನೋಡಿ, ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ನಿಮಗೆ ಗ್ಲೋ ತೋರಿಸ್ತೀನಿ. ಇದು ದಿನ ಮಾಡ್ಬೋದಾ ಫ್ರೆಂಡ್ಸ್? ದಿನ ಅಲ್ಲ ಫ್ರೆಂಡ್ಸ್, ದಿನಕ್ಕೆ 3ರಿಂದ 4 ಸಲ ಮಾಡಿ. 3ರಿಂದ ದಿನಕ್ಕೆ 3-4 ಟೈಮ್ಸ್ ಮಾಡಿ, ಏನೂ ಆಗಲ್ಲ. ಏನಾಗುತ್ತೆ ಇದರಲ್ಲಿ ಏನಿದೆ ಅಂತ? ಎಸೆನ್ಷಿಯಲ್ ಆಯಿಲ್ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ, ಫೈನ್. ಅದು ಬಿಟ್ಟು ಬಾದಾಮಿ ಎಣ್ಣೆ ನೋ, ವಿಟಮಿನ್ ಇ ನೋ, ಅದೆಲ್ಲ ಆಗಲ್ಲ. ಇದಿಷ್ಟೇ ಹಾಕ್ಕೊಳ್ಬೇಕು, ಓಕೆನಾ? ಮಸಾಜ್ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ. ಇದಕ್ಕೆ ನೋಡಿ ಹೆಂಗಿದೆ ನೋಡಿ ಗ್ಲೋ. ಇನ್ನೊಂದು 5 ಮಿನಿಟ್ಸ್ ಮಾಡ್ತೀನಿ, ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಮಸಾಜ್ ಕೊಡಿ, ಓಕೆನಾ? ನೀವೇ ಅಂತೀರ ಜಾದು ಅಂತ. ಇದನ್ನು ಹಾಕ್ಕೊಂಡು ಮುಖ ವೈಪ್ ಮಾಡಿ, ಮುಖ ಬೇಕಾದ್ರೆ ತೊಳ್ಕೊಳ್ಳಿ, ನೀಟಾಗಿ ತೊಳ್ಕೊಂಡು ಅಷ್ಟೇ. ಇದು ಪಿಂಪಲ್ಸ್ ಇರೋರು ಮಾಡ್ಬೋದಾ? ಎಸ್, ಮಾಡ್ಬೋದು. ಇದರಲ್ಲಿ ಏನೂ ಜಿಡ್ಡಿನಂಶ ಇಲ್ಲ. ನೆಕ್ಸ್ಟು ಬಟ್ ಎಸೆನ್ಷಿಯಲ್ ಆಯಿಲ್ ನಿಮ್ಗೆ ಆಗಬೇಕು. ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದಾ? ಎಸ್. ನಾವು ಕಪ್ಪಗಿದ್ದೀವಿ, ಅಯ್ಯೋ ಧಾರಾಳವಾಗಿ ಮಾಡಿ, ನೀವೇ ಮಾಡಬೇಕಾಗಿರೋದು ಮೇಯ್ನು. ಮತ್ತು ಏನೇನಂತೆ ಬಂಗು ಪಿಗ್ಮೆಂಟೇಷನ್ ಆಯಿತು. ಸನ್ ಟ್ಯಾನ್ ಪ್ಲೀಸ್ ಮಾಡಿ, 5-6 ಸಲ ಮಾಡಿ ಸನ್ ಟ್ಯಾನು. ಕಪ್ಪಗಿದೆ ಅಂದರೆ 5-6 ಸಲ ಮಾಡಿ ಇದೇ ಥರ ಮೆಥಡು ಫೈನ್. ಪ್ರತಿಯೊಬ್ಬರು 8 ವರ್ಷದಿಂದ ಮಕ್ಕಳಿಂದ ಹಿಡಿದು ಗಂಡಸರು ಮಾಡ್ಬೋದು, ಧಾರಾಳವಾಗಿ ಗಂಡಸರು ಮಾಡ್ಬೋದು, ಹೆಂಗಸರು ಮಾಡ್ಬೋದು. ಜಾದು ನೋಡಿ ನಿಮ್ಮ ಎದುರಿಗೆ ಈಗ ತೋರಿಸ್ತಾ ಇದ್ದೀನಿ. 10 ನಿಮಿಷ ಟೈಮ್ ಇಟ್ಕೊಂಡು ಮಸಾಜ್ ಮಾಡಿ, ನಿಧಾನಕ್ಕೆ ಮಸಾಜ್ ಮಾಡಿ, ಏನೂ ಪ್ರೆಷರ್ ಹಾಕಬೇಡಿ. ಸಾವಿರಾರು ರೂಪಾಯಿ ಕೊಟ್ಟು ಅಂಗಡಿಗೆ ಹೋಗಿ skin whitening oil, skin whitening cream, chemicals based ತಂದು ಮಾಡೋದಕ್ಕಿಂತ 5 ಪೈಸಾ ಖರ್ಚಿಲ್ಲ ಮನೇಲಿ. ಅಗಸೆ ಬೀಜ ಒಂದು ಬೇಕು, ಕಾರ್ನ್ಫ್ಲೋರ್ ಒಂದು ಬೇಕು. ಈಗಿನ ಕಾಲದಲ್ಲಿ ಎಲ್ಲರ ಮನೇಲಿ ಅದು ಇದ್ದೇ ಇರುತ್ತೆ ಅಲ್ವಾ? ಸೊ ಒಂದು ಸಲ ಅಗಸೆ ಬೀಜದ ಮಜ್ಜಿಗೆ ಮಾಡ್ಕೊಂಡು ಕುಡೀರಿ ವಾರಕ್ಕೆ ಒಂದು ಸಲ. ನಾ ಹೇಳಿದ 3 ಪ್ರಾಬ್ಲಮ್ಸು ಬರಲ್ಲ ನಿಮಗೆ. ಸೊ ಯಾವಾಗ ಕುಡಿಬೇಕು ಅಂದರೆ ಯಾವಾಗಾದರೂ ಕುಡಿಬೋದು, ಪ್ರಿಫರಬ್ಲಿ ಖಾಲಿ ಹೊಟ್ಟೆಲಿ ಕುಡಿದ್ರೆ ಒಳ್ಳೆಯದು. ಅದು ಹೇಳ್ತೀನಿ ನಿಮ್ಗೆ ಏನಾದ್ರು ಬೇಕು ಅಂದರೆ ನಾನು ರಿಕ್ವೆಸ್ಟ್ ಮಾಡಿದ್ರೆ ನಾನು ಡೆಫಿನೆಟಾಗಿ ಅಗಸೆ ಬೀಜದ ಮಜ್ಜಿಗೆ ಮಾಡ್ತೀನಿ. ನಾ ಹೇಳ್ದಂಗೆ ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಮತ್ತು ಕ್ಯಾನ್ಸರ್ ಬರೋಲ್ಲ. ಸೊ ನೋಡಿ, 10 ನಿಮಿಷ ಮಸಾಜ್ ಮಾಡಿಬಿಟ್ಟು ವೈಪ್ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಿದ್ದೀನಿ, ಯಾಕಂದರೆ ಸ್ವಲ್ಪ ನಮ್ಮ ಮನೆ ಹತ್ರ ಸೌಂಡ್ ಇದೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗ್ಬರಲ್ಲ. ಸಂಜೆ ಒಂದು ಅದ್ಭುತವಾದ ರೋಸ್ ಮೇರಿ ಆಯಿಲ್ ತರ್ತಾಯಿದ್ದೀನಿ, ಅದ್ರ ಜೊತೆ ಒಂದು ಅದ್ಭುತವಾದ ರೋಸ್ ಮೇರಿ ಪ್ಯಾಕು ತರ್ತಾಯಿದ್ದೀನಿ, ಓಕೆನಾ? ಸೊ ಅದೆರಡು ಸ್ಕಿನ್ ಬೆನಿಫಿಟ್ಸು ಹೇಳ್ತೀನಿ ನಿಮ್ಮ ಜೊತೆ. Rosemary oil for hair and for skin ಎರಡೂ ತರ್ತಿದ್ದೀನಿ, ಓಕೆನಾ? ಈ ಸ್ಲರಿನ ಮಾಡಿಟ್ಕೊಳ್ಳಿ, ಒಂದು ತಿಂಗಳು ಏನೂ ಆಗಲ್ಲ. ಫ್ರಿಜ್ಜಲ್ಲಿಟ್ಟರೆ 1-2 ತಿಂಗಳು ಇರುತ್ತೆ, ಹೊರಗಡೆ ಒಂದು 15ರಿಂದ 20 ದಿನದವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ಸಂಜೆ ಅದ್ಭುತವಾದ ವೀಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.